Hi friends, welcome to my channel pooja's D vlogs. Friends, ಮಧ್ಯಾಹ್ನ ಒಂದೂವರೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ನಿನ್ನೆನೇ ನೀವು ನೋಡಿದ್ರಿ, ಇಡ್ಲಿಗೆ ಹಾಕಿದ್ದೆ ಅಲ್ವಾ. ಇಡ್ಲಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಚಿಟ್ಟೆಗೂ ಇಷ್ಟ ಅಂದ್ಬಿಟ್ಟು ಒಯ್ತಾ ಬರ್ತಾ ಹಿಂಗೆ ಇಸ್ಕೊಂಡು ಕೈಲಿಟ್ಕೊಂಡು ತಿಂತಾಳೆ. ಹಾಗೆ ದೇವರಾಜು ಕೂಡ ಡ್ಯೂಟಿಗೆ ಹೊರಟಿದ್ದಾರೆ. ಅವ್ರನ್ನ ಕಳಿಸ್ಕೊಡೋಕ್ಕೆ ಹೋಗಿ ತುಂಬ ಹತ್ಬಿಟ್ಲು. ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಲಾಸ್ಟಲ್ಲಿ. ಎಷ್ಟು ಅಂದರೆ ಅವರು ಫುಲ್ಲು ತುದಿಗೆ ಹೋಗೋ ಗಂಟ್ಲು ಹಿಂದೆ ತಿರುಗಿ ತಿರುಗಿ ಬಾಯ್ ಮಾಡಿದ್ದಾರೆ, ಅಷ್ಟು ಹತ್ಬಿಟ್ಲು. ಈಗಂತೂ ಈಗ ಹೊಸ್ದಾಗಿ ಶುರು ಮಾಡಿಬಿಟ್ಟಿದ್ದಾಳೆ. ಅವ್ರ ಅಪ್ಪ ಹೋಗುವಾಗ, ಜೈ ಹೋಗುವಾಗ ಎಲ್ಲ ಅಳೋದು ಜೋರಾಗಿ. ಈ ಥರ ಮಾಡ್ತಾಯಿದ್ದಾಳೆ. ಒಂದೊಂದು ಒಂದೊಂದು ಕಲಿತಾ ಇದ್ದಾಳೆ ಒಟ್ಟು.
Friends, welcome to my channel. ಭಾನುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ನೋಡಿದ್ರಲ್ಲ, ದೇವರಾಜ್ ಎಲ್ಲ ಹೋದರು. ಇವಳಂತವ್ರು ಈಗ ಈಗ ಬುದ್ಧಿ ಬಂದಾಗಿಂದ ಅವ್ರು ಡ್ಯೂಟಿಗೆ ಹೊರಡಂಗಿಲ್ಲ, ಎಲ್ಲರೂ ಊರಿಗೆ ಹೊರಡಂಗಿಲ್ಲ, ಹಠ ಮಾಡ್ಕೊಂಡು ಹತ್ಕೊಂಡು ಕರ್ಕೊಂಡು ನಿಂತ್ಕೊಂತಾಳೆ. ಇಷ್ಟೊತ್ತನಕ ಅವ್ಳು ಸಮಾಧಾನ ಮಾಡೋದೇ ಆಯಿತು. ವೀಡಿಯೋ ಮಾಡ್ಲದ್ ಮರ್ತ್ಬಿಟ್ಟೆ. ಎಷ್ಟು ಚಂದ ಅಂತ ಅವ್ರು ಅಷ್ಟು ದೂರ ಹೋಗೋವರೆಗೂ ಹತ್ಕೊಂಡು ಕರಿತಿದ್ದಾಳೆ, ಅಪ್ಪ ಅಪ್ಪ ಅಂತ ಹೇಳಿದ್ರೆ ಆಟ ಅಪ್ಪ ಅಂತ ಹತ್ಕೊಂಡೇ ಹೇಳೋದು. ಅವರು ಅಲ್ಲಿ ಹೋಗೋ ಗಂಟ ತಿರುಗಿ ತಿರುಗಿ ಬಾಯಿ ಹೇಳೋದು, ಅದು ನೋಡೋಕ್ಕೆ ಒಂದು ಚಂದ. ಇಲ್ಲ ನಗಾಡ್ತಿದ್ದಾಳೆ, ಅದು ಹೇಳ್ತೀನಿ ನನ್ನ ವಿಚಾರನೇ ನನ್ನ ವಿಚಾರನೇ ಮಾತಾಡ್ತಾರೆ ಅನ್ಕೋತಾಳೆ ಅವಳು. ಇಡ್ಲಿ ಮಾಡಿಬಿಟ್ರೆ ನಮ್ಮ ಮನೇಲಿ ಹಿಂಗೆ ಕೈ ಕೊಟ್ಬಿಟ್ರೆ ಹೋಯ್ತಾ ಬರ್ತಾ ಓಡಾಡ್ಕೊಂಡು ತಿನ್ಕೊಂತಾಳೆ. ನಮ್ಮ ನನ್ನನ್ನೇನು ಅಷ್ಟು ರೋಸೋದಿಲ್ಲ. ಆದರೆ ಏನಂತ ಅಂದರೆ ಅವ್ರ ಅಪ್ಪ ಜಾಸ್ತಿ ಇರಬೇಕು, ಅವ್ರ ಅಪ್ಪ ಒಟ್ಟಿನಲ್ಲಿ ಜಾಸ್ತಿ ಟೈಮ್ ಕಳಿಬೇಕು ಅವ್ರ ಅಪ್ಪನ ಜೊತೆ ಅವಳು. ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಸಂಜೆವರೆಗೂ ಏನೆಲ್ಲ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ನೋಡ್ಬೋದು. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಹಾಗೆ ಆಲ್ ಅಂತ ಸೆಲೆಕ್ಷನ್ ಮಾಡಿ. ಹಾಂ, ಬನ್ನಿ ಈಗ ಮತ್ತೆ ಆಗ್ತಡ ವ್ಲಾಗ್ನ ಶುರು ಮಾಡೋಣ. ಊಟ ಮಾಡೋಂಗೇ ಇಲ್ಲ, ಯಾಕೋ ಇಡ್ಲಿ ತಿಂದಿದ್ದು ಸ್ವಲ್ಪ ಲೇಟ್ ಆಯ್ತಲ್ಲ, ಯಾಕೋ ಅರ್ಗಿಲ್ಲ ಇನ್ನು, ಹಾಗಾಗಿ ಸುಮ್ಮನೆ ಇದೀನಿ, ಇನ್ನೂ ಊಟ ಮಾಡಿಲ್ಲ. ನೋಡೋಣ ಎಷ್ಟೊತ್ತಿಗೆ ಹಸಿವಾಗುತ್ತೆ ಅಂತ. ಹಸಿವಾಗದೆ ಊಟ ಮಾಡಲಿಕ್ಕೂ ಆಗಲ್ಲ, ಹಸಿವಾದ್ಮೇಲೆ ಊಟ ಮಾಡೋದು ನಾನು ಯಾವಾಗ್ಲೂ. ನೋಡೋಣ ಎಷ್ಟೊತ್ತಿಗೂ ಹಸಿವಾಗುತ್ತೆ ಅಂತ. ಈಗ ಎರಡು ಗಂಟೆ. ಹ್ಞೂ ನೋಡೋಣ. ಸರಿ ಆಯಿತು, ನಿಮಗೆ ತಿಳಿಸ್ತೀನಿ, ಎಲ್ಲ ಅಪ್ಡೇಟ್ ಗೊತ್ತಾಗುತ್ತಲ್ಲ ಇವತ್ತಿನ ದಿನ. ಹಾಗೆ ಇಡ್ಲಿ ಮಾಡಿದ್ದೆ ಅಲ್ಲ ಬೆಳಗ್ಗೆ, ನೋಡಿದೆ ನೆನ್ನೆ ಬ್ಯಾಟರೆಲ್ಲ ಮಾಡಿ ತೋರಿಸಿದೆ ಅಲ್ವಾ, ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಬೆಳಗ್ಗೆ ತಿಂಡಿ ಮಾಡಿ ಅದ್ರದ್ದು ಈ ಕ್ಲಿಪ್ಪಿಂಗ್ನ ಇದ್ರಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು.
ಇಡ್ಲಿ ಮಾತ್ರ ಹೂ ಥರ ಬಂದಿತ್ತು. ಜೊತೆಗೆ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಅಲ್ಲಲ್ಲೇ ಮೆಣಸಿನ್ಕಾಯಿ ಸಿಗ್ತಾಯಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಹಾಗೆ ನಾನು ಅದು ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಬೇಯಿಸಿ ಬಟಾಣಿ ನೆನೆಸಿರೋದು ಹಾಕ್ಬಿಟ್ಟು ಸಾಗು ಥರ ಮಾಡಿದ್ದೆ. ಸಬ್ಸಿಗೆ ಸೊಪ್ಪು ನಮ್ಮನೇಲಿ ನನ್ನ ದೇವರಾಜು ಬಿಟ್ಟರೆ ಮಕ್ಕಳಿಬ್ಬರು ತಿನ್ನೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ಈ ಥರ ಇಡ್ಲಿ ದೋಸೆಗೆ ಹೆಚ್ಚಾಕ್ಬಿಡ್ತೀನಿ. ಆಗ ಅವ್ರು ಆರ್ಸಾಕೋದಕ್ಕೆ ಆಗಲ್ವಲ್ಲ, ಸುಮ್ಮನೆ ತಿಂತಾರೆ. ಆ ಸಿ ಚಿಟ್ಟೆನೂ ನೋಡಿದ್ರಲ್ಲ ಹೆಂಗೆ ಇಡ್ಲಿ ಇಟ್ಕೊಂಡು ತಿಂತಾಯಿದ್ಲು ಅಂತ. ಹಾಗೆ ಮಧ್ಯಾಹ್ನ ನಾನು ಏನೂ ಊಟನೇ ಮಾಡಲಿಲ್ಲ, ಯಾಕೆಂದರೆ ಅರ್ಗಿಲ್ಲ. ಇಡ್ಲಿ ಸ್ವಲ್ಪ ನನಗೆ ಹಾಗೇ ಇದೆ ಎದೆ ಮೇಲೆ, ಹಾಗಾಗಿ ಸುಮ್ಮನೆ ರಿಸ್ಕ್ ಮಾಡ್ಕೊಂಡು ಊಟ ಮಾಡಿ ಅದು ಅರ್ಗ್ಸೋಕ್ಕೆ ಕಷ್ಟನೇ ನನಗೆ. ಹಾಗಾಗಿ ಒಂದು ಮೂರುವರೆ ನಾಲ್ಕು ಗಂಟೆ ಹಂಗೆ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದೆ ಬೆಳಗ್ಗೆ, ಅದನ್ನೆಲ್ಲ ನೀಟಾಗಿ ಒಣಗಾಕ್ತಾಯಿದ್ದೀನಿ. ಈಗ ಏನಾಗಿದೆ ಅಂದರೆ, ಹಿಂದೆ ಎರಡು ದಿನದ ಹಿಂದೆ ಒಣಗಾಕಿರೋ ಬಟ್ಟೆ ಇನ್ನೂ ಹಸಿಹಸಿ ಇದ್ದಂಗೆ ಇರುತ್ತೆ. ಅದಕ್ಕೋಸ್ಕರ ಎರಡು ದಿವಸ ಬಿಟ್ಟು ಒಗಿತಾ ಇದ್ದೀನಿ. ಈ ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ಅಡುಗೆಗೆಲ್ಲ ರೆಡಿ ಮಾಡೋಕ್ಕೆ ಮಾಡ್ಕೋಬೇಕು. ಅಮ್ಮವರು ಎಲ್ಲ ಮೇಲ್ಕೋಟೆಯಿಂದ ಬರ್ತಾರೆ, ಅವ್ರಿಗೂ ಸೇರಿಸಿ ಅಡುಗೆ ಮಾಡ್ತೀನಿ. ಸಿಂಚು ಕೂಡ ಬಟ್ಟೆ ಎಲ್ಲ ಮಡಿಸ್ತಿದ್ದಾಳೆ, ಅಂದರೆ ಎಲ್ಲ ಪ್ಯಾಕ್ ಮಾಡಲಿಕ್ಕೆ. ಈಗ ನೋಡ್ತಾ ಇರ್ಬೋದು, ಹೆಸ್ರು ಕಾಳಂತೂ ಒಂದೇ ದಿನಕ್ಕೆ ಎಷ್ಟು ಮೊಳಕೆ ಬರುತ್ತೆ ನೋಡಿ. ಆದರೆ ಹುರುಳಿಕಾಳಾಗಲ್ಲ, ಸ್ವಲ್ಪ ಲೇಟು. ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಮಲ್ಬಟ್ಟೆಗೆ ಕಾಳನ್ನ ಹಾಕಿ ನೀರನ್ನ ಚುಮ್ಕಿಸಿ ಚುಮ್ಕಿಸಿ ಇಡ್ತೀನಿ, ಸ್ವಲ್ಪ ಜಾಸ್ತಿ ಬೇಗ ಮೊಳಕೆ ಬರುತ್ತೆ ಅಂದ್ಬಿಟ್ಟು. ಹಾಗೆ ಊರಿಂದ ಪಪ್ಪಾಯ ಮತ್ತು ತೊಂಡೆಕಾಯಿ ಎಲ್ಲ ಕಿತ್ಕೊಂಡು ಬಂದಿದ್ದರು, ಅದನ್ನು ಎಲ್ಲ ಸ್ಟೋರ್ ಮಾಡ್ಕೋಬೇಕು. ಹಾಗೆ ನಾನೀಗ ಕಾಫಿ ಒಂದೇ ಟೈಮ್ ಅಲ್ವಾ, ಟೀ ಆದರೆ ಕಾಫಿ ಆದ್ರೂ ಅದಕ್ಕೆ ಸಂಜೆ ನೆನ್ನೆ ಗುಡ್ಗಾರದ ಉಪ್ಸಾರು ಮಿಕ್ಕಿತ್ತಲ್ಲ, ಅದನ್ನೇ soup ಥರ ಮಾಡಿಬಿಟ್ಟೆ. ಏನಿಲ್ಲ, ಸ್ವಲ್ಪ ಗುಡ್ಗಾರ, ಅದಕ್ಕೆ ಮಿಕ್ಕಿರೋ ಅಂಥ ರಸ ಜೊತೆಗೆ ಕೊತ್ತಂಬರಿ ಸೊಪ್ಪು ಒಂದು ಕ ಸ್ವಲ್ಪ ಒಂದು ಒಂದು ಅರ್ಧ ಸ್ಪೂನಷ್ಟು ನಿಂಬೆ ರಸ ಹಾಕ್ಬಿಟ್ರೆ ಆಹಾಹಾ ಬಿಸಿ ಬಿಸಿ soup ರೆಡಿ ಆಗೋಯ್ತು. ಈಗ ಒಂದು ಸ್ವಲ್ಪ ನಾನು ಸಂಜೆ ಹೊತ್ತು ಕಾಫಿ ಟೀ ಕಮ್ಮಿ ಮಾಡ್ತಾನೆ ಇಲ್ಲ, ಎಲ್ಲೋ ರೇರು, ಎಲ್ಲರೂ ಹೋದಾಗ ಬಂದಾಗ ಕುಡಿಯೋದು ಬಿಟ್ಟರೆ. ಈ ಥರ ಮನೇಲೇ ಏನಾರು ಹೆಲ್ತಿಯಾಗಿ soup ನ ಮಾಡ್ಕೊಂಡು ಕುಡಿಯೋಕ್ಕೆ ಶುರು ಮಾಡಿದ್ದೀನಿ ಒಂದು ವೀಕಿಂದ. ಮನೇಲೇ ಹೇಗೂ ಇತ್ತಲ್ಲ ಉಪ್ಸಾರು, ಅದನ್ನು ಅದು ಸಹ ಒಳ್ಳೇದೇ ಅಲ್ವಾ. ಬೀನ್ಸು, ಬೇಳೆ, ಹೆಸ್ರು ಕಾಳೆಲ್ಲ ಬೆಂದಿರೋ ರಸ ಅಲ್ವಾ, ಹಾಗಾಗಿ ತುಂಬ ರುಚಿಯಾಗಿತ್ತು. ಒಂಥರ ಪಾನಿ ಕುಡ್ದಿದ್ದ ಟೇಸ್ಟು ಸಖತ್ತಾಗಿತ್ತು ಕಣ್ರಿ. ಒಮ್ಮೆ ಟ್ರೈ ಮಾಡಿ. ಯಾಕೆ ಗೊತ್ತಾ, ನಾನು ಮಾತ್ರ ಸಾರು ವೇಸ್ಟ್ ಮಾಡಲ್ಲ, ಈ ಥರ ಕುಡಿತೀನಿ ಗುಡ್ಗಾರ್ದು ಉಪ್ಸಾರಾದರೆ. ಹಾಗೆ ಅಮ್ಮ ಅವರು ಅಷ್ಟೊತ್ತಿಗೆ ಬಂದರು ಪಾಪ.
ಪೂಜಾ, ನಾಳೆ ಏನೇ ಕೆಲಸ ಇದ್ರು ಮುಗಿಸ್ಕೊಳಮ್ಮ. ನಾಳೆ ಬೆಳಗ್ಗೆನೆ ನಾಳೆ ಬೆಳಗ್ಗೆನೆ ಬರ್ಬೇಕು. ಬೆಳಗ್ಗೆ
ಹಾಗೆ ಮಂಗಳವಾರ ಅಮ್ಮನ ಮನೆ ಹಬ್ಬ, ನಮ್ಮ ಕ್ಯಾಸ್ಟ್ನವರೆಲ್ಲ ಸೇರಿ ಮಾಡೋವಂಥ ಹಬ್ಬ ಇದಾಯ್ತಾ, ಅದು ಆಷಾಢದಲ್ಲೇ ಮಾಡೋದು. ಹಾಗಾಗಿ ಬಾ ಬೇಗನೆ ಬಂದು ತಂಬಿಟ್ಟೆಲ್ಲ ಮಾಡಬೇಕು, ಎಲ್ಲ ಕೆಲಸ ಸೋಮವಾರ ಮುಗಿಸ್ಕೊಂಡು ಬಿಡು, ಇನ್ನು ಮಂಗಳವಾರ ಬೆಳಗ್ಗೆನೇ ಎದ್ದು ಬರಬೇಕು ನೀನು ಅಂತ ಹೇಳ್ತೈತೆ ಅಮ್ಮ. ಇನ್ನು ಅಮ್ಮ ಏನು ಮಾಡೋಕ್ಕೆ ಓಡಾಡೋಕ್ಕೆಲ್ಲ ಆಗಲ್ಲಲ್ವ, ಇನ್ನು ನಾನೇ ಮಾಡಬೇಕಲ್ವ, ಹಂಗಾಗಿ. ಹಾಗೆ ಇದ್ರ ಜೊತೆಗೆ ನಾನು ಒಂದು sambar ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ರುಚಿ ಕಂಡ್ರೆ, ಆರೋಗ್ಯಕರ ಕೂಡ. ನಾನೇನಿಲ್ಲ, ಎಣ್ಣೆಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿನ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಅದನ್ನು ಆರಲಿಕ್ಕೆ ಬಿಟ್ಟಿದ್ದೀನಿ. ರುಬ್ಲಿ ರುಬ್ಬಕ್ಕಿಂತ ಮುಂಚೆ ಸ್ವಲ್ಪ ಆರಬೇಕು, ಹಂಗಾಗಿ ಅಷ್ಟರಲ್ಲಿ ಕಾಯಿ ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ಹೆಚ್ಚಿ, ಹಾಗೆ ಮುಳುಗಾಯಿ ಮತ್ತು ಆಲೂಗೆಡ್ಡೆ ಹಾಕಬೇಕು ಈ ಸಾಂಬಾರಿಗೆ. ಆದರೆ ಇವತ್ತು ನಮ್ಮ ಮನೇಲಿ ಆಲೂಗೆಡ್ಡೆ ಇಲ್ದಿದ್ದ ಕಾರಣ ಬರೀ ಮುಳುಗಾಯಿ ಹಾಕ್ತಾಯಿದ್ದೀನಿ. ಇನ್ನು ಯಾವುದೇ ರೀತಿ ತರಕಾರಿ ಹಾಕಿದ್ರೂ ಈ ಸಾಂಬಾರಿಗೆ ಮ್ಯಾಚ್ ಆಗೋದಿಲ್ಲ. ಜೊತೆಗೆ ಈ sambar ಮುದ್ದೆ, ಅನ್ನ, ಚಪಾತಿ, ಪೂರಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಕಣ್ರಿ. ಹಾಗೆ ಚಿಕನ್ನು ಮಟನನ್ನು ಮೀರಿಸುತ್ತೆ. ಇವತ್ತು ನಾನ್ ವೆಜ್ ಏನು ಮಾಡಿಲ್ಲ ಅಲ್ವಾ, ಅದ್ರ ಬದಲು ಅದ್ರ ರುಚಿ ಕೊಡೋ ಅಂಥ ಸಾಂಬಾರನ್ನೇ ನಾನು ಇವತ್ತು ಮಾಡ್ತಾ ಇರೋದು. ಹಾಗೆಯೇ ಈಗ ಈರುಳ್ಳಿ ಖಾರ ಎಲ್ಲ ರುಬ್ಕೊಂಡೆ. ಆ ರುಬ್ಬಿದ್ಕೆ ಅದೇ ಕುಕ್ಕರ್ ಏನು ಫ್ರೈ ಮಾಡಿದ್ದೆ ಅಲ್ವಾ, ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ತೊಳೆದು ಇಟ್ಕೊಂಡಿರೋವಂಥ ಮೊಳಕೆ ಕಾಳುಗಳನ್ನ ಹಾಕ್ತಾಯಿದ್ದೀನಿ. ಇದು ಮೊಳಕೆ ಹೆಸ್ರು ಕಾಳು sambar. ನಮ್ಮ ಮನೇಲಂತೂ ತುಂಬ ಬೇಡಿಕೆ ಇರೋ sambar ಇದಾಯಿತಾ. ಅದನ್ನು ಫ್ರೈ ಮಾಡೋಕೆ ಇಟ್ಬಿಟ್ಟು ಈಗ ಇನ್ನೊಂದು ಜಾರ್ಗೆ ಎರಡು ಟೊಮೆಟೊ, ಎರಡು ಸ್ಪೂನ್ sambar ಪುಡಿ, ಎರಡು ಸ್ಪೂನ್ ಖಾರ ಪುಡಿ, ಹಾಗೆ ಒಂದು ಇಡೀ ಕಡಲೆ, ಹಾಗೆ ಒಂದು ಚಿಕ್ಕ ಕೊಳಲಿ ಕಾಯಿನ ಹಾಕಿ ರುಬ್ಕೊತಾ ಇದ್ದೀನಿ. ಇದು ಮಟನ್ ಸಾರು ಪುಡಿನ ಹಾಕೋಬೇಕು. ಹಾಗೆಯೇ ಇಲ್ಲಿಗೆ ಮದ್ ಏನು ಈರುಳ್ಳಿ ಖಾರ ಹಾಕಿದ್ದೆ ಅಲ್ವ, ಅದಕ್ಕೆ ಮುಳುಗಾಯಿ ಎಲ್ಲನ ಹಾಕಿ ನೀರು ಹಾಕ್ಬಿಟ್ಟು ಕಾಯಿ ಖಾರ ಎಲ್ಲ ಹಾಕಿ ಉಪ್ಪು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಹದಿನೈದು ನಿಮಿಷದಲ್ಲಿ sambar ಆಗೋಗುತ್ತೆ. ಕುಕ್ಕರ್ ಕೂಗ್ಸಲ್ಲ ನಾವು ಓಪನಾಗಿ ಹೆಸ್ರು ಕಾಳು sambar ಮಾಡೋದಕ್ಕೆ, ಅಂದರೆ ಬೇಗನೆ ಬೆಂದ್ಬಿಡುತ್ತೆ ಹೆಸ್ರು ಕಾಳು. ಹಾಗಾಗಿ ಈ ಸಾಂಬಾರಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹಾಗೆ ಖಾರದ ಪುಡಿ ಮೇಲೂ ಡಿಪೆಂಡ್ ಆಗುತ್ತೆ ರುಚಿ. ಕೆಲವೊಂದು ಕಡೆ ಬೇಳೆ sambar ಪುಡಿ ಎಲ್ಲ ಮಾಡಿಕೊಂಡಿರ್ತಾರೆ, ಒಂದೇ ಪುಡಿನೇ ಮಟನ್ ಸಾರಿಗೂ ಹಾಕ್ತಾರೆ ಅಲ್ವಾ. ಆ ಥರ ಹಾಕಿದ್ರೆ ಈ sambar ರುಚಿ ಬರೋಲ್ಲ. ಹಂಗಿದ್ದವರು ಸಪ್ರೇಟಾಗಿ ಧನಿಯಾ ಮತ್ತು ಮೆಣಸಿಕಾಯಿ ಹುರಿದು ಪುಡಿ ಮಾಡಿ ಹಾಕ್ಕೊಂಡ್ರೆ ಈ sambar ರುಚಿ ಬರೋದು. ನೀವೇನಾದರೂ ಅದೇ ಕಾಳು ಪುಡಿಗಳೆಲ್ಲ ಹಾಕಿದ್ರೆ sambar ಟೇಸ್ಟ್ ಬೇರೆ ಥರ ಆಗೋಗ್ಬಿಡುತ್ತೆ. ಹಾಗೆಯೇ ಈಗ ಪಾತ್ರೆ ಎಲ್ಲ ಇದ್ದವೆಲ್ಲ ತೊಳೆದ್ಬಿಟ್ಟು ಸಾಂಬಾರೆಲ್ಲ ಮಾಡಿಟ್ಟು ಏಳುವರೆ ಹೊತ್ತಿಗೆಲ್ಲ ನನಗೆ ಊಟ ಆಗಿಬಿಡ್ಬೇಕು. ಎಲ್ಲೋ ಒಂದೊಂದು ಟೈಮು ಮಿಸ್ ಆಗುತ್ತಷ್ಟು ಬಿಟ್ಟರೆ ನಾನು ಪ್ರತಿದಿನ ಏಳುವರೆಗೆ ಊಟ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನನಗೂ ಈಗ ಒಂದು ಸ್ವಲ್ಪ ಆರಾಮಿದ್ದೀನಿ, ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರ್ಬೋದು, ನಿದ್ದೆ ಮಾಡಲಿಕ್ಕೆ ಅಡಚಣೆ ಆಗಿರ್ಬೋದು, ಏನೂ ಇಲ್ಲ ಈಗ. ಏಕೆಂದರೆ ಅಷ್ಟು ಬೇಗ ಅರಗ್ಬಿಡುತ್ತೆ ಊಟ. ಅದಕ್ಕೋಸ್ಕರ ನಾನು ಈಗ ಒಂದು ಹೇಳ್ದೆ ಅಲ್ಲ, ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಕಂಟಿನ್ಯೂಸಾಗಿ ಏಳುವರೆಗೆ ಊಟ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಒಂದೊಂದು ದಿನ ಮಿಸ್ ಆಗುತ್ತೆ. ಈಗ ನಾನು ಒಬ್ಬಳೇ ಮಾತ್ರ, ನಾನು ಮತ್ತು ಸಿಂಚು ಇಬ್ಬರೇ ಊಟ ಮಾಡ್ತಾಯಿರೋದು. ಅಮ್ಮ ಮತ್ತು ಜೈ ಲೇಟಾಗಿ ಮಾಡ್ತೀನಿ ಅಂತ ಅಂದರು. ನಾನಿಲ್ಲಿ ಎರಡು ಮೊಟ್ಟೆ, ನನಗೆ ಎರಡು ಮೊಟ್ಟೆ ಇರಲೇಬೇಕು ಮಸ್ಟ್ ಆ್ಯಂಡ್ should. ಅಮ್ಮವರೆಲ್ಲ ಮಧ್ಯಾಹ್ನ ನಾನ್ ವೆಜ್ ತಿನ್ಕೊಂಬಂದಿದ್ರಲ್ವ, ಹಂಗಾಗಿ ಅವ್ರಿಗೆಲ್ಲ ಒಂದೊಂದೇ ಮೊಟ್ಟೆ. ನೋಡ್ತಾ ಇರ್ಬೋದು, ನಂದು ಏಳುವರೆಗೆಲ್ಲ ಊಟ ಮುಗಿಸ್ದೆ. ಅಷ್ಟರಲ್ಲಿ ಜೈ ಕೂಡ ಬಂದ. ಅವ್ನಿಗೆ ಊಟಕ್ಕೆ ತಟ್ಟೆಗೆ ಹಾಕಿಟ್ಬಿಟ್ಟು ಅವ್ನು ಫಸ್ಟು ಬೆಂತು ಉಣಿಸ್ಕೋತಾ ಇದ್ದಾನೆ, ಯಾಕೋ ಬ್ಯಾಕ್ ಪೇನ್ ಅಂದ್ಬಿಟ್ಟು. ಅವನು ಊಟ ಎಲ್ಲ ಮುಗಿಸಿ ನಾಳೆ ಬೆಳಗ್ಗೆ ಎಲ್ಲ ಬೆಂಗ್ಳೂರಿಗೆ ಹೋಗ್ಬೇಕಲ್ಲ ಅವನು ಆಫೀಸ್ಗೆ, ಅಮ್ಮಂಗೆ ನಾಳೆ ಬೆಳಗ್ಗೆ ಇಲ್ಲಿಗೆ ಬರೋಕ್ಕಾಗಲ್ಲ ಅಂತೂ ಹಂಗಾಗಿ ಸಾಂಬಾರೆಲ್ಲನೂ ಬಾಕ್ಸ್ಗೆ ಹಾಕ್ಬಿಟ್ಟು ಕೊಟ್ಟಿದ್ದೀನಿ, ಬಿಸಿ ಮಾಡ್ಕೊ ಬೆಳಗ್ಗೆದ್ದು ಅದಕ್ಕೆ ಅನ್ನ ಮಾಡ್ಕೊ ಅಂದ್ಬಿಟ್ಟು. ಚಿಟ್ಟೆ ಅಂತೂ ಅವ್ರ ಮಾಮನಂತೂ ಸಿಕ್ಕಾಪಟ್ಟೆ ಹಚ್ಕೊಂಡಿದ್ದಾಳೆ. ಸೇಮ್ ಜೈ ಹೋಗುವಾಗ ಹೆಂಗೆ, ಸಾರಿ ದೇವರಾಜ್ ಹೋಗ್ಬೇಕಾದ್ರೆ ಹೆಂಗೆ ಅಳ್ತಾಳೆ, ಜೈ ಹೋಗ್ಬೇಕಾದ್ರು ಅದೇ ಥರ ಒಸಿ ಅಳ್ಳಿಲ್ಲ. ನಾನು ಸುಧಾರ್ಸೋದ್ರಲ್ಲಿ ಸಾಕಾಗೋಗ್ಬಿಟ್ಟೆ. ನೀವೇ ನೋಡಿ ಮುಂದೆ ಎಷ್ಟು ಬಡ್ಕೊತಾಳೆ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ. ಮಧ್ಯಾಹ್ನ ತೆಗಿಯೋದಕ್ಕಾಗ್ಲಿಲ್ವಲ್ಲ, ಅದಕ್ಕೋಸ್ಕರ ಈಗ ಜೈ ಹೋಗ್ಬೇಕಾದ್ರೆ ವೀಡಿಯೋ ಮಾಡಿಕೊಂಡೆ.
ಬಾಯ್. ಅಯ್ಯೋ ಅಯ್ಯೋ ಬಾಯ್. ಹೋಗು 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 ಹೋಗು. ನೋಡಿ ಹೆಂಗಾಡ್ತಾಳೆ ನೋಡಿ. ಬಾ ಮತ್ ಬೇಗ ಬಾ, ಅಲ್ಲೇ ಇರ್ತೀಯಾ?
ಎಷ್ಟು ಕೊಡಿ ಸರ್ ಪ್ಲೀಸ್. ನೀವು ಮೊದಲು ಹಳೆದನ್ನ ನಿಲ್ಲಿಸ್ತೀರಾ?
ಮುದ್ದುಗೊಂಬೆ ಮುದ್ದುಗೊಂಬೆ ಮುದ್ದುಗೊಂಬೆಗಳು, ಮುದ್ದುಗೊಂಬೆ. ನಡೀಲಿ ನಡೀಲಿ ನಡೀಲಿ. ಅಯ್ಯೋ
ಇವಳು ಯಾರವ ಇವಳು? ಇವಳು ಯಾರು ಇವಳು? ಇವಳು ಯಾರು? ಚಿಟ್ಟೆನಾ? ಹಾಂ ಸರಿ ಆಯಿತು. ಕರೆಕ್ಟಾಗಿ ಈಗ ಹತ್ತು ಗಂಟೆ ಸಂಡೇ. ಹೆಸ್ರು ಕಾಳು sambar ಇಷ್ಟ ಆಯಿತು ಅಂದ್ಕೊತೀನಿ. ನನ್ನ ರೀತಿನೂ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.